ಧನ್ವಂತ್ರಿ ರೂಪಾ ಭಜೇಹಂ ಭಜೇಹಂ. ವೈದ್ಯೋ ನಾರಾಯಣೋ ಹರಿ, ವೈದ್ಯೋ ನಾರಾಯಣೋ ಹರಿ.
ಅದಕ್ಕಾದಂಥದ್ದು ರೆಡಿ ಮಾಡಿರ್ತೇವೆ ರೀ ನಾವು. ತಪ್ಲ, ಬೇರು ಇಂಥದ್ರ ಮೇಲೆ ರೆಡಿ ಮಾಡಿರ್ತೇವೆ. ಏಳು ದಿನ ಕೊಡ್ತೇವೆ ರೀ ಅದನ್ನು.
ಅಮ್ಮ ನಮಸ್ತೆ.
ನಮಸ್ತೆ.
ಆ, ಅಮ್ಮ, ಇವಾಗಿನ ಜನ್ರೇಷನ್ ಅಲ್ಲಿ ಆ, ಏನಪ್ಪಾ ಅಂದ್ರೆ ತಲೆನೋವು, ತಲೆನೋವಲ್ಲಿ ನೂರಾರು ಸಮಸ್ಯೆ ತಲೆನೋವು.
ಹೌದು.
ಆ, ಆಮೇಲೆ ಇನ್ನೊಂದು ಕೇಳ್ಪಟ್ಟೆ, ತಲೆನೋವು ಅಂತಂದಾಗ ಹುಳನೂ ಇರುತ್ತೆ ಅಂತಾನೂ ಕೇಳ್ಪಟ್ಟೆ. ಆಮೇಲೆ ಅರ್ಧ ತಲೆನೋವಲ್ಲಿ ಹುಳ ಕಾಣಿಸ್ಕೊಳ್ಳುತ್ತೆ ಅಂತಾನೂ ಕೇಳ್ಪಟ್ಟೆ.
ಹೌದು. ಹೌದು ರೀ.
ಸ್ಕ್ಯಾನಿಂಗ್ ಮಾಡಿಸಿದಾಗ ಏನೂ ಬರಲ್ಲ, ಏನೂ ಬರಲ್ಲ ಅಂಥದಕ್ಕೆ ನೀವು ಟ್ರೀಟ್ಮೆಂಟ್ ಕೊಡ್ತೀರಾ ಅಂತ ಗೊತ್ತಾಯ್ತು.
ಏನೂ ಬರಲ್ಲ. ಹೌದು
ಹುಡ್ಕೊಂಡು ಬಂದಿದ್ದೀನಿ ನಿಮ್ಗೆ, ಯಾಕಂದ್ರೆ ತುಂಬಾ ನಮ್ಮ ಒಂದು ಜನರಿಗೆ ತುಂಬಾ ಕಾಡ್ತಾ ಇದೆ ಅರ್ಧ ತಲೆನೋವು ಅನ್ನೋದು.
ಹೌದು.
ಸೊ ನಮ್ಗೆ ಒಂದ್ ಸ್ವಲ್ಪ ತಿಳಿಸ್ತೀರಾ?
ಸರಿ, ಅರ್ಧ ತಲೆನೋವು ಅಂದ್ರೆ ಒಂದು ಸೈಡ ಈ ಕಡೆಲಿಂತ್ರ ಈ ಥರ ಬರುತ್ತೆ, ಒಮ್ಮೆ ಈ ಕಡೆ ಬರುತ್ತೆ. ಅದು ರಿಪೋರ್ಟ್ನಾಗೂ ನೀವು ಹೇಳ್ದಂಗೆ ಏನೂ ತೋರಿಸಲ್ಲ. ಹ್ಞೂ ನಾ ಏನು ಮಾಡ್ತೇವೆ ಅಂದರೆ ಈ ಥರ ತಪ್ಲ ಹಚ್ತೇವೆ ರೀ.
ಹೌದು. ಹಾ ರೀ.
ತಪ್ಲ ಹಚ್ಕೋತ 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 ಅದು ನಂಬಲ್ಲ, ಹುಳ ಐತಂದ್ರೆ ಯಾರು ನಂಬಲ್ಲ, ಯಾರನ್ನು ನಂಬಿ ನಿಜ ಅದು.
ಹೌದು. ಹಾ.
ಹಾಂ, ಒಬ್ಬೊಬ್ರಿಗೆ ಮೂಗ್ನ್ಯಾಗ ಬರ್ಬೋದು ರೀ, ಒಬ್ಬೊಬ್ರಿಗೆ ಬಾಯಾಗಾರ ಬರ್ಬೋದು, ಇಲ್ಲ ನೂರಕ್ಕೆ ತೊಂಬತ್ತು ಮಂದಿ ಕಿವಿ ಒಳಗೆ ಬಂದ್ಬಿಡ್ತಾರೆ.
ಹಾ. ಹಾ. ಹೌದು.
ಒಬ್ಬೊಬ್ರಿಗೆ ಒಂದೇ ಇರುತ್ತೆ, ಐದೇ ನಿಮಿಷನಾಗೂ ಆರಾಮಾಗ್ಬೋದು.
ಹೌದು.
ಹಾಂ, ಒಬ್ಬೊಬ್ರಿಗೆ ಒಂದು ವಾರ ಟೈಮ್ನು ತೊಗೋಬೋದು. ಹಾಂ, ನೂರಕ್ಕೆ ನೂರು ಅದನ್ನು ಹಾಪ್ ಒಮ್ಮೆ ಈ ಕಡೆ ಒಮ್ಮೆ ಈ ಕಡೆ ಬಂದಿತ್ತಂದ್ರೆ ನೂರಕ್ಕೆ ನೂರು ನಾ ಆರಾಮ ಮಾಡ್ತೀನಿ.
ಹ್ಮ್ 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 ಹ್ಮ್. ಹಾ. ನೂರಕ್ಕೆ ನೂರು.
ಹಾಂ, ಹೊಳ್ಳಿ ಬರಲ್ಲ ಅಂತಲೂ ಹೇಳ್ತೀನಿ.
ಹೊಳ್ಳಿ ಬರಲ್ಲ ಮತ್ತೆ.
ಹಾಂ, ನಾ ಏನು ಇಂಜೆಕ್ಷನ್ ಗುಳಿಗೆ ಅದು ಏನಿಲ್ಲ, ಹಚ್ಚಿದ್ರೆ ಒಂದು ಸ್ವಲ್ಪ ಸೊಪ್ಪು, ಮತ್ತು ಅದನ್ನ ಬಿಟ್ಟರೆ ಮತ್ತೆ ಏನು ನಾವು ಅದಕ್ಕೆ ಬಳಸೋದೇ ಇಲ್ಲ.
ಹ್ಮ್. ಸೊಪ್ಪು
ಹ್ಞೂ ರೀ, ಆಲ್ರೆಡಿ ಎಲ್ಲ ನೋಡೇ ಬಿಟ್ರಿ,
ಬಳಸೋದೇ ಇಲ್ಲ. ಓಕೆ. <laughs> ತುಂಬಾ ಜನ ಇಲ್ಲಿಂದ ಪರಿಹಾರ ಮಾಡ್ಕೊಂಡು ಹೋಗಿದ್ದಾರೆ.
ಮಾಡ್ಕೊಂಡು ಹೋಗ್ಯಾರ ಎಲ್ಲ.
ಓಕೆ ಓಕೆ.
ನಮ್ಮ ಕರ್ನಾಟಕ ಮೂಲೆ ಮೂಲೆಲಿಂತ್ರ ಬರ್ತಾರೆ.
ಹಾ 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 ಹಾ.
ಹ್ಞೂ ರೀ, ಹಿಂಗಾಗಿ ಸೇಫ್ ನೂರಕ್ಕೆ ನೂರು ಸಕ್ಸಸ್ ಐತ್ರಿ.
ನೂರಕ್ಕೆ ನೂರು ಸಕ್ಸಸ್.
ಆದ್ರೂ ಬಟ್ ಪೂರಾ ತಲೆನೋವು ಇತ್ತಂದ್ರೆ ಅದು ಸಕ್ಸಸ್ ಇಲ್ರಿ.
ಹಾ ಹಾ.
ಒಬ್ಬೊಬ್ರಿಗೆ ಇಲ್ಲಿ ನೋವು ಸ್ಟಾರ್ಟ್ ಆಗಿ ಈ ಕಡೆ ಬರ್ತಾ, ಅದು ನನ್ನ ಕಡೆ ಆರಾಮಾಗಲ್ಲ ರೀ.
ಹೌದು. ಆರಾಮಾಗಲ್ಲ.
ಬಟ್ ಇಲ್ಲಿ ನಿಂತ್ರ ಬಂದಿತ್ತಂದ್ರೆ ನೂರಕ್ಕೆ ನೂರು ನಾ ಆರಾಮ ಮಾಡ್ತೀನಿ.
ಆರಾಮ್ ಮಾಡ್ತೀರಾ? ಇವಾಗ ಒಬ್ಬೊಬ್ಬರಿಗೆ ಫುಲ್ ತಲೆನೋವು ಇತ್ತು ಅಂತಂದ್ರೆ?
ಅವರು ಚಸ್ಮಾ ತೊಗೋಬೋದು, ಇಲ್ಲ ದವಾಖಾನೆ ತೋರಿಸ್ಕೊಂಡ್ರೆ ಅವ್ರು ಕಮ್ಮಿ ಆಗ್ತದ್ರಿ.
ಹಾ. ಅದು ನಾರ್ಮಲ್ ತಲೆನೋವು.
ಬಟ್ ನಾರ್ಮಲ್
ಬಟ್ ಇದೇನಪ್ಪ ಅಂದ್ರೆ ತುಂಬಾ ಸಮಸ್ಯೆ ಇರುವಂತ.
ದೊಡ್ಡ ಸಮಸ್ಯೆ ರೀ.
ಹಾ.
ಅವ್ರು ಆಲ್ರೆಡಿ ಅನುಭವಿಸ್ದವ್ರು ಅದಾರ ರೀ.
ಹ್ಮ್, ಹೌದು.
ಭಾಳ ಅದು ರಿಪೋರ್ಟ್ನಾಗ ಏನು ಬರಲ್ಲ, ಎಲ್ಲಿ ಹೋದ್ರು ಎಲ್ಲಿ ಹೋಗ್ಬೇಕು ಏನು ಮಾಡ್ಬೇಕು ಅನ್ನೋದು ಗೊತ್ತಿರಲ್ಲ.
ಹೌದು.
ಹ್ಞೂ, ಅದು ನೂರಕ್ಕೆ ನೂರು ನಾ ಆರಾಮ ಮಾಡ್ತೀನಿ, ನೂರಕ್ಕೆ ನೂರು.
ನೂರಕ್ಕೆ ನೂರು ಆರಾಮ್ ಮಾಡ್ತೀರಾ?
ಹ್ಞೂ ರೀ.
ಓಕೆ, ನೋಡಿ ವೀಕ್ಷಕರೇ, ಯಾರಿಗಾದ್ರೂ ಅರ್ಧ ತಲೆನೋವು ಅಂದ್ರೆ ಈ ಒಂದು ಭಾಗದಿಂದ ಈ ಕಡೆ ಅಥವಾ ಈ ಒಂದು ಭಾಗದಿಂದ ಈ ಕಡೆ ತಲೆನೋವು ಇತ್ತು ಅಂತಂದ್ರೆ ಸೊ ಡೈರೆಕ್ಟ್ ಕೆಳಗಡೆ ಕಾಣಿಸ್ತಿರುವಂತ ಡಿಸ್ಪ್ಲೇ ಆಗ್ತಿರುವಂತ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಸೊ ಡೀಟೇಲ್ಸ್ನ ತಿಳ್ಕೊಳ್ಳಿ. ಮೇಡಮ್ ಅಡ್ರೆಸ್ ಹೇಳ್ತಾರೆ. ಅಮ್ಮ ಒಂದ್ ಸ್ವಲ್ಪ ಅಡ್ರೆಸ್ ತಿಳಿಸ್ತೀರಾ?
ಬಿಜಾಪುರ ಜಿಲ್ಲಾ ಆಲಮಟ್ಟಿ ಡ್ಯಾಮ್ ಬಾಜು ನಡ್ಗುಂದ್ರಿ, ಬಸ್ ಸ್ಟ್ಯಾಂಡ್ ಅಪೋಸಿಟ ತಿರುಮಲ್ ಲಾಡ್ಜಿಂದ ನಮ್ಮ ಮನೆ ರೀ. ಅಲ್ಲಿ ಬಂದು ಬೇಕಾದವ್ರನ್ನ ಕೇಳ್ಬೋದು, ಇಲ್ಲ ಔಷಧ ಕೊಡ್ತಾರಲ್ಲ ಮನೆ ಅಂತೇಳಿ. ನಮ್ದೇನು ಫೇಕ್ ಅದು ಏನೂ ಇಲ್ಲ, ನಮ್ಮ ಊರಾಗ ಬೇಕಾದವ್ರನ್ನ ಕೇಳ್ಬೋದು, ಅವರು ನಮ್ಮ ಮನೆ ತೋರಿಸ್ತಾರೆ ರೀ ಅಲ್ಲಿ.
ಓಕೆ ಅಮ್ಮ, ರಿಸಲ್ಟ್ ತಗೊಂಡವ್ರು ತುಂಬಾ ಜನ ಇದ್ದಾರೆ. ಆಮೇಲೆ ನಮ್ಮ ದೇಶದಲ್ಲಿ ಅಥವಾ ನಮ್ಮ ಜಿಲ್ಲೆದಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ತುಂಬಾ ಜನ ಇದ್ದಾರೆ. ಎಲ್ಲೂ ತಗೊಂಡ್ರು ಕೂಡ ಕಡಿಮೆ ಆಗ್ತಿಲ್ಲ ಅನ್ನೋರಿಗೆ ಬೆಸ್ಟ್ ಅಂತಾನೆ ಈ ಒಂದು ಆಯುರ್ವೇದಿಕ್ ಬೆಸ್ಟ್ ಅಂತಾನೆ ಹೇಳ್ಬೋದು ನಾನು. ಸೊ ಬೇಗ ಬೇಗ ಇನ್ನೇನಕ್ಕೆ ತಡ, ಕೆಳಗಡೆ ಕಾಣಿಸ್ತಿರುವಂತ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರ ಕಂಡ್ಕೊಳ್ಳಿ.